ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ರೊಟ್ಟಿ ಮುಟ್ಕಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಅದಕ್ಕೆ ನಾವಿಲ್ಲ ಜಿಗಿಟ್ ಹಾಕ್ಕೊಂಡಿರೋ ಜೋಳದ ರೊಟ್ಟಿ ಹಿಟ್ಟು ತೊಗೊಂಡೇವಿ. ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ಕೈಲೇ ತಟ್ಕೋರಿ. ಬರಲಿಲ್ಲ ಅಂದರೆ ಲತ್ತುಗುಣಿಲೇನು ಲಟ್ಸಬಹುದು. ಮುಟ್ಗಿಗೆ ರೊಟ್ಟಿನ ಸ್ವಲ್ಪ ದಪ್ಪ ಮಾಡಿದರೂ ನಡಿತೈತಿ. ಹಂಗೆ ಮಾಡಿದ್ರೆ ಒಂಚೂರು ಮೆತ್ತಗಾಗಿ ಬರ್ತೈತಿ. ಈ ಥರ ತವಾಗ ಹಾಕ್ಕೊಂಡು ನೀರು ಹಚ್ಚಿರಿ. ನೀರು ಹಚ್ಚಿ ಎರಡು ಕಡೆ ಬೇಯಿಸಿದ್ರೆ ಆಯ್ತು ರೊಟ್ಟಿ. ರೊಟ್ಟಿ ಬೇಯೋತನ ಇತ್ತ ಕಲ್ಲಾಗ ಮಸಾಲೆ ರೆಡಿ ಮಾಡ್ಕೋರಿ. ಫಸ್ಟ್ ಬೆಳ್ಳುಳ್ಳಿ ಜಜ್ರಿ, ಸ್ವಲ್ಪ ಜೀರಿಗೆ ಹಾಕ್ರಿ. ಮುಟ್ಕಿಗೆ ಜಾಸ್ತಿ ಖಾರ ಇದ್ರಣ ಟೇಸ್ಟ್ ಬರುತ್ತೆ, ಸೊ ಜಾಸ್ತಿ ಖಾರ ಹಾಕೋರಿ. ಇವಾಗ ಬೇಯಿಸ್ಕೊಂಡಿರೋ ರೊಟ್ಟಿನ ಹಾಕಿ ಸ್ವಲ್ಪ ಜಜ್ಕೋರಿ. ಇದಕ್ಕೆ ನೀವು ತುಪ್ಪ ಅಥವಾ ಎಣ್ಣೆನೂ ಆ್ಯಡ್ ಮಾಡ್ಕೋಬೋದು. ಇವಾಗ ಎಣ್ಣೆ ಯಾರೂ ತಿನ್ನಲ್ಲ ಅಂತ ತುಪ್ಪನೇ ಹಾಕ್ಕೋಬೋದು. ಒಂದೆರಡು ಸ್ಪೂನ್ ತುಪ್ಪ ಹಾಕಿ ಚೆಂದಾಗೆ ಜಜ್ಕೊಂಡು ಇಲ್ಲ ಕೈಲೇ ಮಿದ್ಕೊಂಡು ಮುಟ್ಕಿ ಮಾಡಿದರೆ ಆಯಿತು. ಬಿಸಿ ಬಿಸಿಯಾದ ಜೋಳದ ರೊಟ್ಟಿ ಮುಟ್ಕಿ ರೆಡಿ. ಹೇಗೆ ಅನಿಸ್ತು ನಿಮಗೆ ಈ ರೆಸಿಪಿ? ಕಮೆಂಟ್ ಮಾಡಿ ಹೇಳಿ.
ಇದೇ ಥರ ಉತ್ತರ ಕರ್ನಾಟಕ ಶೈಲಿ ರೆಸಿಪಿಗಳಿಗೆ ಫಾಲೋ ಮಾಡಿ. Thank you.